ನಾವಿವತ್ತು ಧಾರವಾಡಿಂದ ಎರಿಕೊಪ್ಪ ಬೈಪಾಸಿಗೆ ಬಂದೇವ್ರಿ. ಬಿಗ್ ಮಿಶ್ರಾದವರು ಮೇ 25ಗೆ ಹೊಸ ಸರ್ವಿಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲಿ ನಾವು ಇವತ್ತು ಬಂದಿದ್ದೀವಿ ರಾಜಸ್ಥಾನಿ ತಾಲಿ ಟ್ರೈ ಮಾಡೋಕೆ. ನಮಸ್ಕಾರ ಎಲ್ರಿಗೂ, ಬರ್ರಿ ಹೋಗೋಣ ಅಂತ. ಹಾಗೇ ಅವರು ರಾಜಸ್ಥಾನಿ ತಾಳಿ ಜೊತೆಗೆ ಜವಾರಿ ರೊಟ್ಟಿ ಅಂಥೇಳಿ ಅಲ್ಲೇ ಬಾಜುನ ಇದ್ದಾರೆ. ಅಲ್ಲಿ ನಾವು ನೆಕ್ಸ್ಟ್ ಟೈಮ್ ಬರ್ತೀವಿ. ಜವಾರಿ ರೊಟ್ಟಿ ಏನ್ರಿ ನಾವು ಡೈಲಿ ತಿಂತೀವಿ. ಸೊ ಫಾರ್ the change ನಾವು ರಾಜಸ್ಥಾನಿ ತಾಲಿನ ಟ್ರೈ ಮಾಡ್ಬೇಕಂತ ಹೇಳಿ ಅಂದ್ಕೊಂಡು ಬಂದಿದ್ವಿ. ಎಂಟರ್ ಆದ ತಕ್ಷಣ ಸ್ವಲ್ಪ ರಶ್ ಇತ್ತು ರೀ ಅಲ್ಲೇ. ಫಸ್ಟ್ಲಿ ನಾವು ಕೂಪನ್ ಕೌಂಟರ್ಗೆ ಹೋದ್ವಿ ಕೂಪನ್ ತೊಗೋಬೇಕಂತೇಳಿ. ಇಲ್ಲೂ ಕೂಡ ಸ್ವಲ್ಪ ರಶ್ ಇತ್ತು. ವೇಟ್ ಮಾಡಿ ಕೂಪನ್ ತೊಗೊಂಡ್ವಿ. ಬಿಲ್ ನೋಡ್ರಿ, ನಾವು ಇಬ್ಬರು ಹೋಗಿದ್ವಿ, ಒಬ್ಬರಿಗೆ 350 ರುಪೀಸ್. ಒಂಥರ ಸಿಸ್ಟಮೆಟಿಕ್ ಇತ್ತು ರೀ, ಬಟ್ ತುಂಬ ರಶ್ ಇತ್ತು. ಒಳಗಡೆ ಅವ್ರು ಎಷ್ಟು ಸಿಸ್ಟಮೆಟಿಕ್ ಆಗಿ ಸಪ್ಲೈ ಮಾಡ್ತಾರೆ ನೋಡ್ರಿ. ಮತ್ತು ಅವ್ರ ಡ್ರೆಸ್ಸಿಂಗ್ ಕೋಡ್ ಮತ್ತು ಅವ್ರ ಪೇಟ ಅದ ಅಲ್ರಿ, ಒಂಥರ ರಾಜಸ್ಥಾನಿ ವೈಬ್ ಬರ್ತದ ರೀ ನೋಡಕ್ಕೂ.